ನಮಸ್ಕಾರ ಸ್ನೇಹಿತರೆ, Shami kannada vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ದಸರಾ ರಜೆಯಲ್ಲಿ ಹೋಗಿದ್ದಂತಹ ದೇವಸ್ಥಾನಗಳ ಟ್ರಿಪ್ದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಮುಂಚೆನೇ ದಸರಾ ರಜೆಯಲ್ಲಿ ಈ ಥರ ದೇವಸ್ಥಾನಗಳಿಗೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಈ ಬಾರಿಯ ದಸರಾ ವೆಕೇಷನ್ ಫುಲ್ಲು ಟೆಂಪಲ್ ರನ್ನೇ ಆಗಿತ್ತು. ನಾವು ಫಸ್ಟು ಹೊರಟಿದ್ದು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ನಾವು ಬೆಂಗಳೂರು ಕಡೆಯಿಂದ ಹೊರಟ್ವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ, ಉಳಿದವರೆಲ್ಲರೂ ಮೈಸೂರು ಕಡೆಯಿಂದ ಬಂದಿದ್ದರು. ಫುಲ್ ಫ್ಯಾಮಿಲಿ ಟ್ರಿಪ್ ಆಗಿತ್ತು. ಪ್ರತಿ ವರ್ಷದ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ವಿ, ಆದರೆ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಆಯಿತು, ಹೋಗೋಕ್ಕಾಗಿರಲಿಲ್ಲ ಫ್ಯಾಮಿಲಿ ಸಮೇತ. ಹಾಗಾಗಿ ಈ ಸರಿ ಪ್ಲ್ಯಾನ್ನ ಮಾಡಿ ಫ್ಯಾಮಿಲಿ ಸಮೇತ ಹೋಗಬೇಕು ಅಂತ ಹೊರಟಿದ್ದು. ನಾವು ಮಧ್ಯಾಹ್ನ ಬಿಟ್ಟಿದ್ದು ಬೆಂಗಳೂರು. ಆಲ್ಮೋಸ್ಟ್ ಸಂಜೆ ಆಯಿತು ನಾವು ಮಹದೇಶ್ವರ ಬೆಟ್ಟ ಅಂದರೆ ತಾಳ್ಬೆಟ್ಟನ ತಲುಪೋಷ್ಟೊತ್ತಿಗೆ. ನೋಡಿ, ಈ ಥರ ಎಷ್ಟೊತ್ತು ಆಗಿತ್ತು, ಆದರೂ ಬಿಸಿಲು ಝಳ ಜೋರೇ ಇತ್ತು. ಏನೋ ಒಂದು ಮಹದೇಶ್ವರ ಬೆಟ್ಟ ತಾಳ್ಬೆಟ್ಟ ತಲುಪಿದ ಮೇಲೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ, ಡಿವೋಷ್ನಲ್ ಆಗಿ ಹರ ಹರ ಮಹಾದೇವ ಅನ್ನೋದು, ಮತ್ತು ಮಹದೇಶ್ವರನ ಕಂಸಾಳೆ ಸಾಂಗ್ಸು, ಎಲ್ಲರೂ ಉಗೆ ಅಂತ ಹೇಳೋದು, ಅದೆಲ್ಲ ತುಂಬಾ ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡುತ್ತೆ. ಏಳುಮಲೆಯಲ್ಲಿ ನೆಲೆಸಿರುವಂಥ ಮಹದೇಶ್ವರನ ನೋಡೋಕ್ಕೆ ಎಷ್ಟು ಜನ ತಿಂಗಳು ಸೇವೆ ಮಾಡ್ತಾರೆ. ನಮ್ಮಲ್ಲಂತೂ ತುಂಬ ಜನ ತಿಂಗಳು ಸೇವೆನ ಮಾಡ್ತಾರೆ. ಅದ್ರ ಜೊತೆಗೆ ನಡ್ಕೊಂಡು ಕೂಡ ಬರ್ತಾರೆ. ಇವು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ನಡ್ಕೊಂಡು ಬರ್ತಾರೆ. ನಾವು ಈ ಸರಿ ಚಿನ್ನದ ತೇರನ್ನು ಎಳಿಸ್ಬೇಕು ಅಂತ ನಾವು ಮುಂಚೆನೇ ಅಂದ್ಕೊಂಡಿದ್ವಿ. ಹಾಗಾಗಿ ಚಿನ್ನದ ತೇರು ಎಳ್ಸೋ ಟೈಮ್ಗೆ ನಾವು ರೀಚಾಗಿ ಟಿಕೆಟ್ನ ತೊಗೊಂಡು ನಿಂತ್ಕೊಂಡಿದ್ದು. ತುಂಬ ರಶ್ ಇತ್ತು. ದಸರಾ ಹಾಲಿಡೇಸ್ ಆಗಿರೋದ್ರಿಂದ ಹೆವಿ ರಶ್ ಇತ್ತು. ನೋಡಿ, ಇದು ಚಿನ್ನದ ತೇರು. ಇದು ಪ್ರತಿದಿನ ಕೂಡ ಚಿನ್ನದ ತೇರನ್ನು ಎಳೀತಾರೆ. ಆ್ಯಕ್ಚುಲಿ ನಾವು ಹೋಗಿದ್ದು ಶುಕ್ರವಾರ ಆಗಿದ್ದರಿಂದ ಸ್ವಲ್ಪ ರಶ್ ಜಾಸ್ತಿನೇ ಇತ್ತು. ಆಮೇಲೆ ಇಲ್ಲಿ ದೇವಸ್ಥಾನದ ಕೆಲಸಗಳು ಕೂಡ ತುಂಬ ಕಾಮಗಾರಿ ಕೆಲಸಗಳು ಕೂಡ ನಡೀತಾ ಇದ್ವು. ನಾವು ಅಂದ್ಕೊಂಡಿದ್ವಿ ಆಲ್ಮೋಸ್ಟ್ ಎಲ್ಲರೂ ಹಿಂದಿನ ದಿನ ದಸರಾ ಇದ್ದಿದ್ದರಿಂದ ಎಲ್ಲರೂ ಬಂದು ಹೋಗ್ಬಿಟ್ಟಿರ್ತಾರೆ, ಇನ್ನು ಶುಕ್ರವಾರ ಶನಿವಾರ ಅಂದರೆ ರಜೆ ಇರಲ್ಲ, ಹಾಗಾಗಿ ಅಷ್ಟೇನು ಜನ ಇರಲ್ಲ ಅಂತ. ಆದರೆ ಜನ ತುಂಬ ಜನ ಇದ್ದರು. ಎಷ್ಟು ಕ್ರೌಡ್ ಇತ್ತಂತ ಅಂದರೆ ನಮಗೆ ಟಿಕೆಟ್ ಅವರು ತೇರು ಎಳ್ಸೋದಕ್ಕೆ ಟಿಕೆಟ್ ಕೊಟ್ಟಿದ್ದಂಥ ಜನರೇ ಒಂದು ದೇವಸ್ಥಾನ ಸುತ್ತ ಬಂದರೆ ಒಂದು ರೌಂಡ್ ಹಾಕ್ತಿದ್ರು ಅನಿಸುತ್ತೆ. ಅಷ್ಟು ಜನ ಟಿಕೆಟ್ನ ತೊಗೊಂಡು ಕಾಯ್ಕೊಂಡಿದ್ರು. ಎಷ್ಟಪ್ಪ ಆಯಿತು ಅಂದರೆ ತೇರು ಎಳ್ಸೋದಕ್ಕೆ 3100 ರೂಪಾಯಿ ತೊಗೊಂಡ್ರು. ತೇರನ್ನ, ಚಿನ್ನದ ತೇರು ಎಳ್ಸೋದಕ್ಕೆ ಟಿಕೆಟ್ ತೊಗೋತೀವಲ್ಲ, ಅದಕ್ಕೆ ಅಲ್ಲಿ ನಮಗೆ ಒಂದು ಕಳಶ, ಕಳಶದ ಚೊಂಬು, ಅಕ್ಕಿ ತಟ್ಟೆ ಎಲ್ಲನೂ ಕೊಟ್ಟಿರ್ತಾರೆ. ಅದನ್ನು ನಾವು ನೀಟಾಗಿ ಜೋಡಿಸ್ಕೊಂಡು ನೆಕ್ಸ್ಟು ತೇರು ಎಳೆಯೋ ಜಾಗಕ್ಕೆ ಬಂದು ನಿಂತ್ಕೋಬೇಕಾಗತ್ತೆ. ಅಲ್ಲಿ ಒಂದು ಫೋಟೋ ಸೆಷನ್ ಕೂಡ ಮಾಡ್ಕೋತಾರೆ. ಅದಕ್ಕೆ ಎಕ್ಸ್ಟ್ರಾ ನಾವು ಪೇ ಮಾಡಿ ಫೋಟೋನ ಚಿನ್ನದ ತೇರು ಮುಂದೆಗಡೆ ತೆಗೆಯುವಂಥ ಫೋಟೋನ ನಾವು ತೊಗೋಬೇಕಾಗತ್ತೆ. ಕರೆಕ್ಟಾಗಿ ರಾತ್ರಿ 8 ಗಂಟೆ ಅಷ್ಟೊತ್ತಿಗೆ ತೇರನ್ನ ಎಳೆಯೋಕ್ಕೆ ಶುರು ಮಾಡಿದ್ದು. ಈ ಸರಿ ಏನಾಗಿತ್ತಂದರೆ, ಹಿಂದೆಗಡೆ ಎಲ್ಲನೂ ಕೂಡ ದೇವಸ್ಥಾನದ ಹಿಂಭಾಗ ಕಾಮಗಾರಿಗಳು ನಡೀತಾ ಇದ್ವು, ಸ್ವಲ್ಪ ಆಲ್ಟ್ರೇಷನ್ಸ್ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ದೇವಸ್ಥಾನದ ಸುತ್ತ ಒಂದು ಸುತ್ತು ಬರಬೇಕಿತ್ತು ತೇರು, ಆದರೆ ಬಂದಿಲ್ಲ. ಅರ್ಧ ಎಲ್ಲಿವರೆಗೂ ಅಂದರೆ ಅರ್ಧದವರೆಗೂ ಹೋಗಿ ಮತ್ತೆ ರಿಟರ್ನನ್ನು ಬಂದಿರೋವಂಥದ್ದು. ಈಗ ಎಷ್ಟು ಜನ ಇದ್ದರು ಅಂತ ಹೇಳಿದ್ರೆ, ನಾನು ಕರೆಕ್ಟಾಗಿ ನಿಲ್ಲಿಸಿದ್ರೆ ನಾನು ಅಂದ್ಕೊಂಡಿದ್ದು ಫುಲ್ ದೇವಸ್ಥಾನದ ಫುಲ್ ಸುತ್ತನೇ ಹಾಕ್ತಿದ್ರು, ಅಷ್ಟು ಜನ ಇದ್ದರು. ಎಲ್ರಿಗೂ ಒಂದೊಂದು ಕೋಲನ್ನ ಕೊಟ್ಟಿರ್ತಾರೆ ಮತ್ತು ಒಂದೊಂದು ಕಳಶನ ಕೊಟ್ಟಿರ್ತಾರೆ. ಅದನ್ನು ಇಟ್ಕೊಂಡು ತೇರು ಹಿಂದೆ ಮತ್ತು ಮುಂದೆ ಜನಗಳು ಹೋಗುವಂಥದ್ದು, ಎಲ್ರಿಗೂ ಒಟ್ಟಿಗೆ ಮಾಡುವಂಥದ್ದು. ಈ ಥರ ಛತ್ರಿಗಳನ್ನ ತೊಗೊಂಬರ್ತಾರೆ ಮುಂದೆಗಡೆಗೆ. ಅದಾದ ನಂತರ ತೇರನ್ನು ಎಳಿತಾರೆ. ಜನಗಳ ಕೈಲಿ ಯಾರ ಕೈಲೂ ಎಳಿಸೋದಿಲ್ಲ, ಆ ದೇವಸ್ಥಾನದವರೇ ಎಳೆಯುವಂಥದ್ದು. ತುಂಬ ಚೆನ್ನಾಗಿ ನೋಡೋಕ್ಕೆ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಇತ್ತು ಇದು. ತೇರನ್ನು ಎಳೆಯುವಂಥ ಸಂದರ್ಭದಲ್ಲಿ ಯಾರಾದರೂ ಹರಕೆನ ಕಟ್ಕೊಂಡಿರೋರಿದ್ದರೆ ಅವರು ಮಕ್ಳ ಕೈಲಿ ಹಿಡಿ ಕಾಸನ್ನು ಹಾಕ್ತೀವಿ ಅಂತ ಹೇಳಿ ಹರ್ಸ್ಕೊಂಡಿರೋರು, ಅಥವಾ ಅವರೇ ನಾವು ಕಾಸನ್ನು ಹಾಕ್ತೀವಿ ಅಂತೇಳಿ ಏನೇ ಹರ್ಸ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಚಿನ್ನದ ತೇರಿಗೆ ಕಾಯಿನ್ಗಳನ್ನ ಎಸಿತಾರೆ. ಜೊತೆಗೆ ಹೂಗಳನ್ನ ಎಸೆಯೋರು ಕೂಡ ಎಸಿತಾರೆ. ಅದು ಸಿಕ್ಕಿದ್ರೆ, ಎಸೆದಾಗ ಸಿಕ್ಕಿದ್ರೆ ಒಳ್ಳೆಯದು ಅಂತಾರೆ, ಬೇರೆಯವರು ಎಸೆದಿದ್ದು ನಮಗೆ ಸಿಕ್ಕಿದ್ರೆ. ಹಾಗಾಗಿ ತುಂಬ ಜನ ಅದನ್ನು ಎತ್ಕೊಳ್ಳೋದ್ರಲ್ಲೇ ಇದಾದರು, ಬ್ಯುಸಿ ಆದರು. ನನಗೂ ಕೂಡ ಒಂದು ಕಾಯಿನ್ ಸಿಕ್ತು. ಏನಂತಂದರೆ ಆವಾಗಿಂದ ಏನೇನು ನಡ್ಸ್ಕೊಂಬಂದಿರ್ತಾರೋ ಅದೆಲ್ಲ ಅವರ ಪದ್ಧತಿಗಳನ್ನ ನಾವು ಗೌರವಿಸಬೇಕು. ಇದು ತೇರು ಎಳ್ಸುವಾಗ ಮಾಡಿರುವಂಥ ವಿಡಿಯೋ. ಫುಲ್ ಚಿನ್ನದಲ್ಲೇ ಮಾಡಿದ್ದಾರೆ ತೇರನ್ನು. ತುಂಬ ದೊಡ್ಡದಲ್ಲ ಅಲ್ಲದಿದ್ರೂ ಕೂಡ ತುಂಬ ಚೆನ್ನಾಗಿದೆ. ಕಣ್ಣಿಗೆ ಒಂಥರ ಮಾದೇಶ್ವರನ ಅದರೊಳಗಡೆ ಕೂರಿಸಿ ನೋಡಬೇಕಾದ್ರೆ ಕಣ್ಣಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವು ಇದೇ ಫಸ್ಟು ಚಿನ್ನದ ತೇರನ್ನು ಎಳ್ಸಿರುವಂಥದ್ದು. ಇನ್ನು ನಾವು ಬೇರೆಯವ್ರು ಎಳ್ಸಿರ್ಬೇಕಾದ್ರೆ ನೋಡಿದ್ದೆ ನಾನು ಒಂದೆರಡು ಸಲ. ಅದು ಬಿಟ್ಟರೆ ಇದು ನಮ್ಮನೆಯಿಂದ ನಾವು ಫಸ್ಟ್ ಟೈಮ್ ಮಾಡಿರುವಂಥದ್ದು. ಅದ್ರ ಜೊತೆಗೆ ಅಲ್ಲಿ ಭಕ್ತಾದಿಗಳೆಲ್ಲರೂ ಉಗೇ ಮಾದಪ್ಪ ಅಂತ ಹೇಳ್ತಾರೆ ನೋಡಿ, ಅದನ್ನು ಅದ್ರ ಜೊತೆಗೆ ಕೂಗೋದೇ ಒಂದು ಸಂಭ್ರಮ. ನಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ಅವ್ರು ಹೇಳ್ಬೇಕಾದ್ರೆ ನಾವು ಕೂಡ ಹೇಳಬೇಕು ಅಂತ ಹೇಳಿ. ಅದು ಕಿವಿಗೆ ಕೇಳೋಕ್ಕೂ ಕೂಡ ತುಂಬ ಇಂಪಾಗಿರುತ್ತೆ ದೇವ್ರಿಗೆ ಉಗೇ ಮಾದಪ್ಪ ಅಂತ ಹೇಳೋದು.
ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ನಾವು ಚಿನ್ನದ ತೇರನ್ನು ಎಳೆದ ನಂತರ ನೋಡಿ ಎಷ್ಟು ನೂಕು ನುಗ್ಗಲಾಗಿದೆ. ಯಾರಾದರೂ ಮಿಸ್ ಆದರೆ ಹುಡ್ಕೋದು ಕೂಡ ಕಷ್ಟ ಆಗಿತ್ತು. ಹಾಗಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಪಕ್ಕ ಜೊತೆಯಲ್ಲೇ ಹೋಗಿದ್ದು. ಯಾಕೆ ಅಂದರೆ ಮತ್ತೆ ಮಿಸ್ ಆದರೆ ಹುಡುಕ್ಬೇಕಾದ್ರೆ ಕೆಲವೊಂದು ಮೊಬೈಲ್ಗಳ ನೆಟ್ವರ್ಕ್ ಕೂಡ ಸಿಗಲ್ಲ ಅಲ್ಲಿ. ಹಾಗಾಗಿ ಎಲ್ಲ ಯಾರಾದರೂ ಹೋದರೆ ಆದಷ್ಟು ಜೊತೆಲಿರೋದಕ್ಕೆ ಟ್ರೈ ಮಾಡಿ ಫ್ಯಾಮಿಲಿ ಮೆಂಬರ್ಸು. ಇದಾದ ನಂತರ ಅಲ್ಲಿ ಅನ್ನಪ್ರಸಾದ ಕೂಡ ಇರುತ್ತೆ, ಪ್ರತಿದಿನ ಅನ್ನಪ್ರಸಾದ ಇರುತ್ತೆ. ನಾವು ದರ್ಶನಕ್ಕೆ ಅಂತ ನಿಂತ್ಕೊಂಡ್ವಿ. ದರ್ಶನಕ್ಕೆ ಅಂತ ನಿಂತ್ಕೊಂಡಾಗ ಆಲ್ಮೋಸ್ಟ್ ಒಂದು 1 ಅವರ್ 1.5 ಅವರಿಗೆಲ್ಲ ದರ್ಶನ ಆಗೋಯ್ತು. ಸ್ವಲ್ಪ ಹೊತ್ತು ಬ್ಲಾಕ್ ಕೂಡ ಮಾಡಿದರು ಅಲ್ಲಿ ದರ್ಶನಕ್ಕೆ. ಅದಾದ ನಂತರ ಅಷ್ಟೇನು ರಶ್ ಇರಲಿಲ್ಲ, ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಅದಾದ ನಂತರ ನಾವು ರೂಮ್ ಮಾಡಿದ್ದು ಬಂದು ಆದಿಚುಂಚನಗಿರಿ ಮಠದಲ್ಲಿ. ಅಲ್ಲಿ ರೂಮೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ. 5 ಜನಕ್ಕೆ ಒಂದು ರೂಮ್ ಅಂತ ಹೇಳಿ ಕೊಡ್ತಾರೆ. ಅದಕ್ಕೆ ಅಮೌಂಟ್ ಬಂದು 1100 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಆದರೆ ಸ್ವಲ್ಪ ಬಿಸಿನೀರಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇದೆ, ಚೆನ್ನಾಗಿತ್ತು ರೂಮು. ಅದಾದ ನಂತರ ನಾವು ನೈಟ್ ಅಲ್ಲಿ ತಂಗಿದ್ದು, ಬೆಳಗ್ಗೆ ಮತ್ತೆ ದರ್ಶನಕ್ಕೆ ಅಂತೇಳಿ ಬಂದಿದ್ದು. ಅಷ್ಟೊತ್ತಿಗಾಗಲೇ ಹುಲಿ ವಾಹನ ಎಲ್ಲನೂ ಎಳ್ಸೋರೆಲ್ಲ ಎಳಿಸ್ತಾಯಿದ್ರು. ಬೆಳಗ್ಗೆ ಅಷ್ಟು ತುಂಬ ಏನು ಲೇಟ್ ಆಗಲಿಲ್ಲ, 1 ಅವರಿಗೆಲ್ಲ ದರ್ಶನ ಆಯಿತು. ತುಂಬ ಚೆನ್ನಾಗಾಯಿತು. ಶನಿವಾರ ಆಗಿತ್ತಲ್ಲ, ಹಾಗಾಗಿ ಜನ ಅದನ್ನ ಹೋಗೋರು ಹೋಗ್ತಾಯಿದ್ರು, ಬರೋರು ಬರ್ತಾಯಿದ್ರು. ಚೆನ್ನಾಗಿ ದರ್ಶನ ಕೂಡ ಆಯಿತು. ಅಲ್ಲಿಂದ ನಾವು ಈ ಹುಲಿ ವಾಹನನ ಬೆಳಗ್ಗೆ ಕೂಡ ಎಳೀತಾರಂತೆ. ನಾನು ಆಲ್ಮೋಸ್ಟ್ ಯಾವಾಗಲೂ ಮಧ್ಯಾಹ್ನ ಮೇಲೆ ನೋಡ್ತಿದ್ವಿ. ಇವಾಗ ಬೆಳಗ್ಗೆನೇ ದರ್ಶನ ಆಗಿದ್ದರಿಂದ ಹುಲಿ ವಾಹನ ಎಳೀತಿರೋದೆಲ್ಲನೂ ಒಂದೇ ಅಂತಲ್ಲ, ಅಲ್ಲೊಂದು 2-3 ಇರುತ್ತೆ, ಎಲ್ಲನೂ ಕೂಡ ಎಳ್ಸೋರೆಲ್ಲರೂ ಎಳಿಸ್ತಾಯಿದ್ರು. ದರ್ಶನನ ಮುಗಿಸಿದ ನಂತರ ನಾವು ಹೊರಟಿದ್ದು ಟಿಫನ್ನಿಗೆ ಅಂತೇಳಿ. ಆದರೆ ನಾವು ದರ್ಶನಕ್ಕಿಂತ ಟಿಫನ್ಗೆ ತುಂಬ ಹೊತ್ತು ಕಾದ್ವಿ. ಅಲ್ಲಿ ಏನಪ್ಪ ಆಯ್ತಂತ ಹೇಳಿದ್ರೆ, ಜನಗಳನ್ನ ತುಂಬ ಜನ ಆದರು ಅಂತೇಳಿ ಜಾಮ್ ಮಾಡಿ ಸ್ವಲ್ಪ ಸ್ವಲ್ಪ ಜನನ ಬಿಡ್ತಾಯಿದ್ರು. ಆಲ್ಮೋಸ್ಟ್ ಅಲ್ಲೇ ಒಂದು 2 ಅವರ್ಸ್ ಆಗೋಯ್ತು. ಅಂದರೆ ದೇವಸ್ಥಾನದ ಪ್ರಸಾದ ಇರುತ್ತಲ್ಲ, ಅಲ್ಲಿ ತುಂಬ ಲೇಟ್ ಆಯಿತು. ಇಲ್ಲಿ ಬಸವನ ಹತ್ರ ಎಲ್ಲ ಸ್ವಲ್ಪ ಕಾಮಗಾರಿ ಕೆಲಸಗಳು ನಡೀತಿದೆ. ಅಲ್ಲಿಗೆ ಸ್ವಲ್ಪ ಮೆಟ್ಲು ಮೊದಲು ಹೋಗೋ ಥರ ಬಿಟ್ಟು ಬೇರೆ ಕಡೆಯಿಂದ ಎಂಟ್ರಿನ ಕೊಡೋಕ್ಕೆ ಅಂತೇಳಿ ಸ್ವಲ್ಪ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಬೇಡ್ತಾನೆ.
ಅಲ್ಲಿ ಟಿಫನ್ ಆದ ನಂತರ ನಾವು ಹೊರಟಿದ್ದು ದರ್ಶನ ಎಲ್ಲ ಮುಗಿಸಿ ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ನಾವು ಹೋಗಿ ತುಂಬ ವರ್ಷಗಳೇ ಆಗೋಗಿತ್ತು, ಹತ್ತತ್ರ 15 ವರ್ಷ ಆಗಿತ್ತು ನಾವು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ. ಈ ಸರಿ ಹೋಗೋಣ ಅಂತೇಳಿ ಮುಂಚೆನೇ ಪ್ಲ್ಯಾನ್ ಆಗಿತ್ತು. ಮಹದೇಶ್ವರನ ಬೆಟ್ಟದಿಂದ ಡೈರೆಕ್ಟಾಗಿ ನಾವು ಬಂದಿದ್ದು ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ಅಲ್ಲಿ ಏನೂ ಕೂಡ ತುಂಬ ಏನು ರಶ್ ಇರಲಿಲ್ಲ. ಆದರೆ ಅಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ. ಶನಿವಾರ ಬಂದಿದ್ವಿ, ದೇವ್ರ ವಾರ ಆಗಿತ್ತು ಅವತ್ತು ರಂಗನಾಥ ಸ್ವಾಮಿದು.
ಬೇಗ ಬಾಗಿಲಾಕ್ತಾರೆ ಅಂತ ಹೇಳಿದರು. ಆದರೆ ಅವತ್ತು ವಾರ ಆಗಿದ್ದರಿಂದ ಜನ ಹೋಗೋರು ಬರೋರು ಇದ್ದರು ಅಂಥೇಳಿ ಬಾಗಿಲೇನು ಹಾಕಿರಲಿಲ್ಲ. 2 to 4 ಏನೋ ದೇವಸ್ಥಾನನ ಕ್ಲೋಸ್ ಮಾಡ್ತಾರಂತೆ. ಯಾರಾದರೂ ಹೋಗೋರಿದ್ದರೆ ಆ ಟೈಮಿಂಗ್ಸಲ್ಲಿ ಹೋಗಬೇಡಿ. ಮತ್ತು ಸಂಜೆ 6:30 ಆದ ನಂತರ, ಸಂಜೆ 6 ಗಂಟೆ ನಂತರ ಇದು ಫಾರೆಸ್ಟ್ ಆಗಿರೋದ್ರಿಂದ ನಿಮಗೆ ಇದರಿಂದ ಒಳಗಡೆಗೆ ಬಿಡಲ್ಲ ಚೆಕ್ ಪೋಸ್ಟಿಂದ. ಹಾಗಾಗಿ ಯಾರಾದರೂ ಬಂದು ಹೋಗೋರಿದ್ದರೆ ಸ್ವಲ್ಪ ಮುಂಚೆನೇ ಬೇಗನೆ ಬಂದು ದರ್ಶನನ ಮುಗಿಸ್ಕೊಂಡು ಹೋಗ್ಬೋದು. ನಾವು ಆಲ್ಮೋಸ್ಟು ಮಧ್ಯಾಹ್ನ ಟೈಮಿಗೆ ಹೋಗಿದ್ವಿ, ಹಾಗೆ ಹಾಗೆ ನಮಗೇನು ತೊಂದರೆ ಆಗಲಿಲ್ಲ. ವ್ಯೂ ಪಾಯಿಂಟ್ ಅಂತೂ ತುಂಬ ಚೆನ್ನಾಗಿತ್ತು. ದರ್ಶನ ಮುಗಿಸಿ ಇಲ್ಲಿ ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡಿಕೊಂಡ್ರು. ಅದಾದ ನಂತರ ನಾವು ಬಂದಿದ್ದು ಮೈಸೂರಿಗೆ. ಮೈಸೂರಲ್ಲಿ ಅವತ್ತು ಆಲ್ಟ್ ಆಗಿದ್ದು. ನೆಕ್ಸ್ಟ್ ನಾನು ಬಂದಿದ್ದು ಮತ್ತಿತಾಳೇಶ್ವರನ ದೇವಸ್ಥಾನಕ್ಕೆ. ನನ್ನ ಮಗಳಿಗೆ ಸ್ವಲ್ಪ ಕಿವಿಲಿ ಗಾಯ ಆಗಿತ್ತು ಅಂಥೇಳಿ ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಸ್ವಲ್ಪ ನಾಗರ ಸಿಕ್ಕು ಅದೆಲ್ಲ ಆಗ್ತಾ ಇರುತ್ತೆ. ಅಲ್ಲಿಗೆ ಈ ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಕಡಿಮೆ, ಸ್ವಲ್ಪ ಏನು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಅಂಥೇಳಿ. ಏನಾದರೂ ಹೋಗಬೇಕು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೂ ಕೂಡ ಕೆಲವೊಂದು ಸೂಚನೆಗಳನ್ನು ದೇವರು ತೋರಿಸ್ತಾ ಇರುತ್ತೆ. ಏನೋ ಗೊತ್ತಿಲ್ಲ, ನನ್ನ ಮಗಳಿಗೆ ಸ್ವಲ್ಪ ಗಾಯ ಆಗಿತ್ತು. ಆಲ್ಮೋಸ್ಟ್ ನಾವು ಹೋಗಿದ್ವಿ ಗೌರಿ ಹಬ್ಬದಲ್ಲೂ ಕೂಡ. ಆದರೂ ಆ ಥರ ಆಯಿತು ಅಂಥೇಳಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ಮತ್ತಿತಾಳೇಶ್ವರನ ದರ್ಶನಕ್ಕೆ ಅಂತ ಹೋಗಿದ್ದು. ಅಲ್ಲೂ ಕೂಡ ನಾವು ಹೋಗಿದ್ದ ದಿನ ತುಂಬ ರಶ್ ಅಂತ ಏನಿರಲಿಲ್ಲ. ಅವತ್ತು ಅಲ್ಲಿ ದರ್ಶನನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೋಗಿದ್ದು, ನೆಕ್ಸ್ಟ್ 2 ಡೇಸ್ ಬಿಟ್ಟು ಹೋಗಿದ್ದು ನಂಜನಗೂಡು ನಂಜುಂಡೇಶ್ವರನ ನೋಡೋದಕ್ಕೆ ಅಂತ ಹೇಳಿ. ಅಲ್ಲಿಗೆ ನಮ್ಮ ಅಮ್ಮವರೇನೋ ಪರಶುರಾಮನ ಮಾಡಬೇಕು ಅಂತ ಹರಕೆ ಇತ್ತು. ಹಾಗಾಗಿ ನಂಜುಂಡೇಶ್ವರನ ದರ್ಶನ ಮಾಡಿಕೊಂಡು ಹರಕೆನ ಸಲ್ಲಿಸೋದಕ್ಕೆ ಅಂತೇಳಿ ಪರಶುರಾಮನ ಟೆಂಪಲ್ಗೆ ಹೋಗಿದ್ವಿ. ಇದಿಷ್ಟು ನಮ್ಮ ದಸರಾ ರಜೆಯ ದೇವಸ್ಥಾನದ ಟ್ರಿಪ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವೀಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.